ಎಲ್ಲರಿಗೂ ರತ್ನಪ್ರಪಂಚ ಚಾನಲ್ಗೆ ಸ್ವಾಗತ. ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ವೀಕ್ಷಣೆ ಮಾಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ವಿನಂತಿಯನ್ನು ಮಾಡ್ತಾ ಬನ್ನಿ ಇವತ್ತೊಂದು ಹೊಸ ವಿಚಾರದ ಬಗ್ಗೆ ತಿಳ್ಕೊಳ್ತಾ. ಏನಪ್ಪ ಹೊಸ ವಿಚಾರ ಅಂತ ಹೇಳಿದರೆ, ನೀವೆಲ್ಲ ತಮ್ನೇಲಲ್ಲಿ ನೋಡಿರ್ಬೋದು ಇವತ್ತೇನು ಹಾಕಿದ್ದೀನಿ ಅಂತೇಳ್ಬಿಟ್ಟು. ಬದುಕು ಕಲಿಸೋ ಪಾಠವನ್ನು ಯಾವ ಪಾಠಶಾಲೆಯಲ್ಲೂ ಸಿಗೋದಿಲ್ವಂತೆ ಎನ್ನುವಂಥ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಸಾಮಾನ್ಯವಾಗಿ ನಾವು ಗಮನಿಸಿದಾಗೆ ಈ ಪ್ರಕೃತಿನಲ್ಲಿ ಅಂದರೆ ಈ ಒಂದು ಪರಿಸರದಲ್ಲಿ ವಿಷಯಗಳು ನಮ್ಮ ಸುತ್ತಮುತ್ತ ನಡೀತಾ ಇರ್ತವೆ. ಅವೆಲ್ಲವುಗಳಿಂದ ಕೂಡ ನಾವು ಪಾಠವನ್ನು ಕಲಿಬೋದು. ಪಾಠಶಾಲೆಯಲ್ಲಿ ನಾವು ಪಾಠವನ್ನು ಕಲಿಯುವಂಥದ್ದಾದರೆ ಅದಕ್ಕಿಂತ ಹೆಚ್ಚಾಗಿ ಜೀವನದ ಪಾಠವನ್ನು ನಾವು ನಮ್ಮ ಸುತ್ತಮುತ್ತ ನಡೆಯುವಂತಹ ವಾತಾವರಣಗಳಿಂದ, ಪರಿಸರದಿಂದ, ಜೊತೆಗೆ ಇರುವಂತಹ ಜನರ ಮಧ್ಯೆಯಿಂದ ನಾವು ಕಲಿಬೋದು. ಅಂದರೆ ನಾವು ಯಾರ ಜೊತೆಗಿರ್ತೀವೋ, ಸಮಾಜದಲ್ಲಿ ಯಾವ ರೀತಿ ನಡ್ಕೊಳ್ತಾ ಇರ್ತಾರೋ, ಯಾವ್ಯಾವ ರೀತಿಯಾದಂಥ ಬದಲಾವಣೆಗಳಾಗ್ತಾ ಇರುತ್ತೋ ಪ್ರತಿಯೊಂದನ್ನು ಕೂಡ ನಾವು ಬದುಕಿನ ಒಂದು ಸಾಗುವಂತಹ ಸಂದರ್ಭದಲ್ಲಿ ತಿಳ್ಕೊಳ್ಬೋದು. ಒಂದು ಚಿಕ್ಕ ಒಂದು ಕಥೆಯನ್ನು ಹೇಳಕ್ಕೆ ಹೋಗ್ತಾ ಇದ್ದೀನಿ ನಾನು. ಏನಂದರೆ, ನಮಗೇನಾದರೂ ಕಷ್ಟ ಇತ್ತು ಅಂದಾಗ, ನಮಗೆ ತುಂಬ ಕಷ್ಟ ಇದೆಯಪ್ಪ ಅಂದಾಗ ನಾವು ಸ್ನೇಹಿತರನ್ನು ಪರೀಕ್ಷೆ ಮಾಡಿ ನೋಡಬೇಕಂತೆ. ಅಂದರೆ ನಮಗೇನಾದರೂ ಕಷ್ಟ ಇದೆ ಅಂದ ತಕ್ಷಣ ನಾವೆಲ್ಲ ಅನ್ಕೋತೀವಿ, ಸ್ನೇಹಿತರು ನಮಗೆ ತುಂಬ ಜನ ಇರ್ತಾರೆ, ನಮ್ಮ ಜೊತೆಗೆ ಚೆನ್ನಾಗಿದ್ದಾರೆ, ಎಲ್ಲರೂ ಕೂಡ ತುಂಬ ಚೆನ್ನಾಗಿ ನಡ್ಕೋತಾರೆ, ನಾವು ಬೇಡಿದ್ದೆಲ್ಲ ಕೊಡ್ತಾರೆ, ನಮ್ಮ ಜೊತೆಗೆ ತುಂಬ ಸಪೋರ್ಟಿವ್ ಆಗಿದ್ದಾರೆ ಅಂತೇಳ್ಬಿಟ್ಟು ನಾವು ಅನ್ಕೋತಾ ಇರ್ತೀವಿ. ಅದಕ್ಕೆ ಚಾಣಕ್ಯ ಒಂದು ಕಡೆ ಹೇಳ್ತಾನೆ, ನಾವು ನಮ್ಮ ಒಂದು ಸ್ಥಿತಿ ಹದಗೆಟ್ಟಾಗ, ನಮಗೊಂದು ಕಷ್ಟ ಕಾಲದಲ್ಲಿ ನಾವು ಸ್ನೇಹಿತರನ್ನು ಪರೀಕ್ಷೆ ಮಾಡಬೇಕಂತೆ. ಅಂದರೆ ನಮ್ಗೆ ಯಾವಾಗ ಕಷ್ಟ ಬಂದಿದೆ ಅಂತ ಗೊತ್ತಾದಾಗ ನಾವು ಸ್ನೇಹಿತರನ್ನು ಒಂದು ಅವ್ರ ಹತ್ರ ಸಲಹೆಯನ್ನಾಗಿರ್ಬೋದು, ಸಹಾಯವನ್ನು ಕೇಳಿದಾಗ ಯಾರು ನಮಗೆ ಮಾಡ್ತಾರೋ ಅವ್ರು ನಿಜವಾದ ಸ್ನೇಹಿತರು ಅಂತ ಚಾಣಕ್ಯ ಒಂದು ಕಡೆ ಹೇಳ್ತಾನೆ. ಇನ್ನೊಂದು ಕಡೆ ಹೇಳ್ತಾ ಹೋಗ್ತಾನೆ ಚಾಣಕ್ಯ. ಯಾವ ರೀತಿ ಹೇಳ್ತಾ ಹೋಗ್ತಾನೆ ಅಂದರೆ, ಎಲ್ಲಿ ಸಮಾಜದಲ್ಲಿ, ಯಾವುದೇ ಒಂದು ಸಮಾಜದಲ್ಲಿ ಆ ಒಂದು ಸಮಾಜದಲ್ಲಿರುವಂತಹ ಜನರನ್ನು ನೋಡಿ ಅಲ್ಲಿನ ಶಿಕ್ಷಕರು ಯಾವ ರೀತಿ ಕಲಿಸ್ತಾ ಇದ್ದಾರೆ, ಅಲ್ಲಿನ ಶಿಕ್ಷಕರು ಯಾವ ರೀತಿ ಇದ್ದಾರೆ ಅಂತ ನೋಡ್ಬೋದಂತೆ. ಇನ್ನೊಂದು ವಿಚಾರವನ್ನು ಹೇಳ್ತಾ ಹೋಗ್ತಾರೆ ಚಾಣಕ್ಯನವರು. ಏನಂದರೆ, ಒಂದು ದೊಡ್ಡ ಮರ ಇರುತ್ತೆ, ಒಂದು ದೊಡ್ಡ ಕಾಡಿರುತ್ತಂತೆ. ಆ ಕಾಡಿನಲ್ಲಿ ಸಾಕಷ್ಟು ಮರಗಳಿರ್ತವೆ. ಕಾಡಿನಲ್ಲಿ ಸಾಕಷ್ಟು ಮರಗಳಿರ್ತವೆ. ಆ ಇದ್ದಂಥ ಸಂದರ್ಭದಲ್ಲಿ, ಆ ಮರಗಳಿದ್ದಂಥ ಸಂದರ್ಭದಲ್ಲಿ ಆ ಒಂದು ಕಾಡಿನಲ್ಲಿರುವಂತಹ ಹಲವಾರು ಮರಗಳಲ್ಲಿ.
ಆ ಕಾಡಿನ ಮರದಲ್ಲಿ ಏನು ಮಾಡ್ತಾರೆ ಪ್ರತಿಯೊಬ್ಬರು ಕೂಡ, ಯಾರಾದರೂ ಕಾಡಿಗೆ ಹೋದ ತಕ್ಷಣವೇ ಮರಗಳನ್ನ ಕಡಿಬೇಕಾದ್ರೆ ಏನು ಮಾಡ್ತಾರಂತೆ ಗೊತ್ತಾ? ತುಂಬ ಉದ್ದವಾಗಿ, ತುಂಬ ಎತ್ತರವಾಗಿ, ತುಂಬ ಚೆನ್ನಾಗಿ ದಷ್ಟಪುಷ್ಟವಾಗಿ ಬೆಳೆದಿರುವಂತಹ ಮರಗಳನ್ನು ಕಡಿತಾರಂತೆ. ಅದೇ ಎಲ್ಲಾದರೂ ಡೊಂಕು ಡೊಂಕಾಗಿರುವಂಥ ಮರವನ್ನು ಕಡಿಯೋದಿಲ್ಲಂತೆ. ಅದೇ ರೀತಿಯಾಗಿ ಚಾಣಕ್ಯ ಉದಾಹರಣೆಯನ್ನು ಕೊಟ್ಟು ಹೇಳ್ತಾ ಹೋಗ್ತಾರೆ, ಸಮಾಜದಲ್ಲಿ ಕೂಡ ಇದೇ ರೀತಿಯಾದಂತಹ ಪ್ರಯತ್ನಗಳಾಗ್ತಾ ಇದ್ದಾವೆ. ಯಾರು ಸರಿಯಾಗಿದ್ದಾರೋ, ಯಾರು ನಿಷ್ಠೆಯಿಂದ ಇದ್ದಾರೋ, ಯಾರು ಪ್ರಾಮಾಣಿಕವಾಗಿ ಜೀವನವನ್ನು ಮಾಡ್ತಾ ಇದ್ದಾರೋ ಅವರನ್ನು ಹೇಗಾದರೂ ಮಾಡಿ ಕೆಳಗೆ ಕೆಡವಬೇಕೆನ್ನುವಂತಹ ಯೋಚನೆಯಲ್ಲಿ ಅವರನ್ನು ಸೋಲಿಸುವಂತಹ ಪ್ರಯತ್ನಗಳು ಸಾಕಷ್ಟು ಆಗ್ತಾ ಇದೆ ಸಮಾಜದಲ್ಲಿ. ಹಾಗಾಗಿ ನಾವು ನೇರವಾಗಿ ನಿಷ್ಠಾವಂತರಾಗಿದ್ದೀವಿ ಅಂದ ತಕ್ಷಣವೇ ನಾವು ಸುಮ್ಮನೆ ಇರೋದಲ್ಲ, ನಮ್ಮ ಸುತ್ತಮುತ್ತಲು ಕಾವಲುಗಾರರಾಗಿ ನಾವಿರಬೇಕು, ನಮ್ಮನ್ನು ನಾವು ಪ್ರೊಟೆಕ್ಟ್ ಮಾಡ್ಕೋಬೇಕು ಅಂತೇಳ್ಬಿಟ್ಟು ಚಾಣಕ್ಯ ಅವರು ಹೇಳ್ತಾರೆ. ಇನ್ನು ಜೊತೆಗೆ ಹೇಳ್ತಾರೆ, ಎಂತಹ ಸಂದರ್ಭ ಬಂದರೂ ಕೂಡ ನಮ್ಮ ಒಂದು ಸಾಧನೆಯ ಗುಟ್ಟನ್ನು ಯಾರಿಗೂ ಹೇಳಬಾರ್ದು. ನಾವು ಏನಾದರೂ ಸಾಧನೆ ಮಾಡೋಕೆ ಹೊರಟಿದ್ದೀವಿ ಅಂದ ತಕ್ಷಣವೇ ನಾವೆಲ್ಲ ಅಂದ್ಕೊಂಡ್ಬಿಡ್ತೀವಿ, ಎಲ್ರಿಗೂ ಹೇಳ್ಬಿಡೋಣ, ನಾವು ಸಾಧನೆ ಮಾಡ್ತಾ ಇದ್ದೀವಿ, ತುಂಬ ಚೆನ್ನಾಗಿ ಆಗಿದ್ದೀವಿ ಅಂತ ಹೇಳ್ಬಿಡೋಣ ಅಂತ ಹೇಳಕ್ಕೆ ಹೊರಡ್ತಾ ಹೋಗ್ತೀವಿ. ಯಾವಾಗ ನೀನು ಅಂದ್ಕೊಂಡಂಥ ಕೆಲಸ, ನೀನು ಮಾಡಬೇಕನ್ನುವಂಥ ಕೆಲಸ ಸಂಪೂರ್ಣವಾಗಿ 90% ಆಗೋವರೆಗೂ ಕೂಡ, 99% ಆಗೋವರೆಗೂ ಕೂಡ ಯಾರೊಬ್ಬರ ಹತ್ರನೂ ನೀನು ಹೇಳ್ಕೊಳ್ಬಾರ್ದು ಅಂತ ಚಾಣಕ್ಯ ಮಹರ್ಷಿಗಳು ಹೇಳ್ತಾ ಹೋಗ್ತಾರೆ. ಯಾಕಂದರೆ ಅಲ್ಲಿ 99% ನೀನು ಕೆಲಸ ಮಾಡಿದ್ದನ್ನು ಮಾಡೋವರೆಗೂ ಸುಮ್ಮನೆ ಇದ್ದು ಆಮೇಲೆ 1% ಕೊಂಡ್ರೆ 100% ಯಾರೂ ಕೂಡ ಅದನ್ನು ಸಾಧನೆಯನ್ನು ಹಾಳು ಮಾಡೋಕ್ಕೆ ಸಾಧ್ಯ ಇಲ್ಲ. ಅಕಸ್ಮಾತಾಗಿ ನೀನು ಇನ್ನೂ ಸಾಧನೆ ಮಾಡೋಕೆ ಹೊರಟಿದ್ಯಾ, ಏನಾದರೂ ಒಂದು ಹೊಸದನ್ನು ಮಾಡೋಕೆ ಹೊರಟಿದ್ಯಾ ಅಂದ ತಕ್ಷಣವೇ ಹೇಳ್ಕೊಂಡ್ಬಿಟ್ರೆ ಏನಾಗುತ್ತೆ, ಆ ನಿನ್ನ ಸಾಧನೆಯನ್ನು ಹಾಳು ಮಾಡುವಂಥವ್ರು, ಆ ಸಾಧನೆಯನ್ನು ಕೈಗೂಡದೇ ಇರುವಂಥ ರೀತಿಯಲ್ಲಿ ಮಾಡುವಂತಹವರ ಸಂಖ್ಯೆ ತುಂಬ ಇದೆ ಅಂತೇಳ್ಬಿಟ್ಟು ಚಾಣಕ್ಯ ಅವರು ಹೇಳ್ತಾ ಹೋಗ್ತಾರೆ. ಸೊ ಇವೆಲ್ಲ ವಿಚಾರಗಳ ಜೊತೆಗೆ ನಾವೊಂದು ಸುತ್ತಮುತ್ತಲಿನ ಪರಿಸರದಲ್ಲಿ ನಮ್ಮ ಸ್ನೇಹಿತರು ಹೇಗಿರಬೇಕು, ನಮ್ಮ ಬಂಧುಗಳು ಹೇಗಿರಬೇಕು, ನಮ್ಮ ಆತ್ಮೀಯರು ಹೇಗಿರಬೇಕು, ನಮ್ಮ ಕುಟುಂಬ ಹೇಗಿರಬೇಕು ಎನ್ನುವಂಥದ್ದಾದರೆ ಪ್ರತಿಯೊಬ್ಬರಲ್ಲಿ ಕೂಡ ಒಂದು ಅನ್ಯೋನ್ಯತೆಯಿಂದ ಜೀವನವನ್ನು ಮಾಡಬೇಕು. ಪ್ರತಿಯೊಬ್ಬರಲ್ಲೂ ಕೂಡ ನಾವು ಒಂದು ವಿಶ್ವಾಸವನ್ನು ಇಟ್ಟಿದ್ದೀವಿ ಎನ್ನುವಂಥದ್ದಾದರೆ ಆ ವಿಶ್ವಾಸ ಎಲ್ಲಿ ಎಷ್ಟರ ಮಟ್ಟಿಗೆ ಇರಬೇಕಂದ್ರೆ ನಮ್ಮ ಒಂದು ಆತ್ಮದಲ್ಲಿ, ಅಂದರೆ ನಮ್ಮ ಮನಸ್ಸಲ್ಲಿರುವಂತಹ ಒಂದು ವಿಚಾರಗಳನ್ನೆಲ್ಲವನ್ನ ಅವ್ರ ಹತ್ರ ಹೇಳುವಂಥದ್ದಾಗಬಾರ್ದು. ಯಾಕಂದರೆ ಒಂದಲ್ಲ ಒಂದು ಬಾರಿ ಏನಾಗುತ್ತೆ, ಅದು ನಮಗೆ ಒಂದು ಚ್ಯುತಿಯನ್ನು ತರ್ಬೋದು, ಕೆಟ್ಟದಾಗುವಂಥ ರೀತಿಯಲ್ಲಿ ಪರಿವರ್ತನೆ ಆಗ್ಬೋದು ಅಂತೇಳ್ಬಿಟ್ಟು ಚಾಣಕ್ಯ ಅವರು ಹೇಳ್ತಾ ಹೋಗ್ತಾರೆ. ಇನ್ನು ಅಷ್ಟೇ ಅಲ್ಲದೆ ಸಮಾಜದಲ್ಲಿ ನಾವೇನಾದರೂ ಬೆಳಿಬೇಕಾದ್ರೆ.
ನಮ್ಮ ಜೀವನದಲ್ಲಿ ನಾವೇನಾದರೂ ಬೆಳಿಬೇಕಾದ್ರೆ, ನಾವು ಒಂದೊಳ್ಳೆ ಅಚೀವ್ಮೆಂಟ್ ಮಾಡಬೇಕಾದ್ರೆ ನಮ್ಮ ಒಂದು ತಯಾರಿ ಹೇಗಿರಬೇಕಂದ್ರೆ, ನಾನು ನಾಳೆ ಏನೋ ಕೆಲಸ ಮಾಡ್ತಾ ಇದ್ದೀನಿ ಅಂದರೆ, ನಾಳೆ ಯಾವುದಾದ್ರೂ ಒಂದು ಕೆಲಸವನ್ನು ಮಾಡ್ತಾ ಇದ್ದೀನಿ, ಸಾಧನೆ ಮಾಡ್ತಾ ಇದ್ದೀನಿ ಅಂದಾಗೆ ಆ ಒಂದು ಸಾಧನೆಯ ಹಿಂದೆ ಅಂದರೆ ಒಂದು ವರ್ಷಕ್ಕಿಂತ ಮುಂಚಿನ ತಯಾರಿ ಅಥವಾ ಒಂದು 4-5 ತಿಂಗಳ ಮುಂಚಿನ ತಯಾರಿ ನಮ್ಮ ಮೈಂಡಲ್ಲಿ ಓಡ್ತಾ ಇರಬೇಕಂತೆ. ನಾನು ಮುಂದಿನ ತಿಂಗಳು ಈ ತಿಂಗಳು ಇದು ಮಾಡಬೇಕು ಇದು ಮಾಡಬೇಕು ಅಂತ ಓಡ್ತಾ ಇರಬೇಕಂತೆ. ಸಡನ್ನಾಗಿ ಅಂದರೆ ನಿರ್ಧಾರವನ್ನು ತೆಗೆದುಕೊಳ್ಬಾರ್ದು ಯಾವುದೇ ಒಂದು ವಿಚಾರವನ್ನು ಅಂತ ಹೇಳ್ತಾ ಹೋಗ್ತಾರೆ. ಅಷ್ಟಲ್ಲದೆ ಬದುಕಲ್ಲಿ ಹೊಸ ಹೊಸ ಭರವಸೆಗಳನ್ನು ಕಟ್ಕೋಬೇಕು, ಯಾವಾಗಲೂ ಧನಾತ್ಮಕವಾಗಿ ಚಿಂತನೆಯನ್ನು ಮಾಡಬೇಕು ಅಂತ ಹೇಳ್ತಾ ಹೋಗ್ತಾರೆ. ಇವೆಲ್ಲವನ್ನು ಕೂಡ ನಾವು ಎಲ್ಲಿಂದ ಕಲಿಬೋದು? ಪಾಠಶಾಲೆನಲ್ಲಿ ಕಲಿಯೋಕ್ಕಾಗೋದಿಲ್ಲ. ಬರೀ ಪಾಠಶಾಲೆನಲ್ಲಿ ಪಾಠಗಳನ್ನು ಮಾಡ್ಬೋದೇ ವಿನಃ, ಆದರೆ ಇವಿಷ್ಟೆಲ್ಲ ವಿಚಾರಗಳನ್ನು ನಾವು ಹೇಗೆ ಕಲಿಬೋದು ಅಂದರೆ ಬದುಕಿನ ದಾರಿಯಲ್ಲಿ, ಬದುಕಿನ ಒಂದು ಪಯಣದಲ್ಲಿ ಸಾಕಷ್ಟು ಜನರ ಜೊತೆ ಇರುವಂತಹ ಸಾಕಷ್ಟು ವಿಚಾರಗಳನ್ನು ನಮ್ಮ ಜೊತೆ ಇರುವಂತಹ ಸಮಾಜದಲ್ಲಿರುವಂತಹ ಎಲ್ಲ ಒಡನಾಡಿಗಳ ಜೊತೆ, ಪರಿಸರದಿಂದ, ಪ್ರಕೃತಿಯಿಂದ, ಜನರ ಮಧ್ಯೆ ನಾವೆಲ್ಲವನ್ನ ಪಡ್ಕೊಳ್ಳೋಕ್ಕೆ ಸಾಧ್ಯ ಆಗುತ್ತೆ. ನಾವು ಅನ್ಕೋತೀವಿ ಪಾಠಶಾಲೆಯಲ್ಲಿ ಏನೋ ನಮಗೆ ಪಾಠಶಾಲೆಯಲ್ಲಿ ಜ್ಞಾನ ಸಿಗುತ್ತೆ, ವಿದ್ಯೆ ಸಿಗುತ್ತೆ, ಒಳ್ಳೆ ವಿಚಾರಗಳು ಸಿಗುತ್ತೆ, ಆದರೆ ಬದುಕು ಕಲಿಸುವಂತಹ ಪಾಠವನ್ನು, ನಮ್ಮ ಬದುಕಲ್ಲಿ ಸಿಗುವಂತಹ ಪಾಠವನ್ನು, ನೀತಿ ಪಾಠವನ್ನಾಗಿರ್ಬೋದು, ಬೆಳೆಯುವಂಥ ಆತ್ಮವಿಶ್ವಾಸ ಆಗಿರ್ಬೋದು, ಅವೆಲ್ಲವೂ ಕೂಡ ಪಾಠಶಾಲೆಯಲ್ಲಿ ಸಿಗೋಕ್ಕೆ ಸಾಧ್ಯ ಇಲ್ಲ. ಬದುಕಲ್ಲಿ ಮಾತ್ರ ಸಿಗೋಕ್ಕೆ ಸಾಧ್ಯ, ಅನುಭವದಿಂದ ಸಿಗೋಕ್ಕೆ ಸಾಧ್ಯ ಅನ್ನುವಂಥದ್ದನ್ನು ಚಾಣಕ್ಯ ಅವರು ತುಂಬ ಚೆನ್ನಾಗಿ ಹೇಳ್ತಾ ಹೋಗ್ತಾರೆ. ಸೊ ನಿಮಗೆಲ್ಲ ಈ ವಿಚಾರಗಳು ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಯಾರೆಲ್ಲ ಹೊಸದಾಗಿ ನಮ್ಮ ಚಾನೆಲ್ನ ನೋಡ್ತಾ ಇದ್ದೀರೋ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಅಂತ ವಿನಂತಿಯನ್ನು ಮಾಡ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ವಿಚಾರಗಳೊಂದಿಗೆ ಭೇಟಿಯಾಗೋಣ. ಅಲ್ಲಿವರೆಗೂ ನೋಡ್ತಾ ಇರಿ ರತ್ನಪ್ರಪಂಚ ಚಾನೆಲ್ನ.